ನಾನು ಅನ್ಕೊಂಡಿದ್ದಿಲ್ಲ ನಂದು ನಿಂದು ಮದ್ವೆ ಇಷ್ಟು ಲಘು ಆಕತ್ತೆ ಅಂತ ಹೇಳಿ.
ಹೋಗ್ಲಿ ಬಿಡ್ರಿ, ಅಂತ ಇಂತ ಮದ್ವೆ ಆತಿಲ್ರಿ, ಅಷ್ಟ ಸಾಕ್ರಿ. ರೀ ಮತ್ತ ನೀವು ನನಗೆ ಎಷ್ಟು ಪ್ರೀತಿ ಮಾಡ್ತೀರಿ?
ಏನ ಎಷ್ಟು ಪ್ರೀತಿ ಮಾಡ್ತೀರಿ? ನನ್ನಷ್ಟು ಪ್ರೀತಿ ನನಗ ಯಾರು ಮಾಡಂಗಿಲ್ಲ. ನಿಮ್ ತಂದೆ ತಾಯಿ ಇದ್ರು ಮಾಡ್ತಿದ್ದಿಲ್ಲ, ಅಷ್ಟು ಪ್ರೀತಿ ನಾನು ನಿನಗ ಮಾಡ್ತೀನಿ. ನಿನಗೂ ತಂದೆ ತಾಯಿ ಇಲ್ಲ, ನನಗೂ ತಂದೆ ತಾಯಿ ಇಲ್ಲ.
ಹೌದ್ರಿ.
ನೀನ ರಾಣಿ, ನಾನ ರಾಜ. ಬಾ ಹೋಗೋಣೊಳಗ.
ಬರ್ರಿ.
ಇದು ನಮ್ಮ ಮನಿ, ಚಾವಿ ಇಲ್ಲ ಐತಿ.
ತೆಗೀರಿ.
ಇನ್ಮ್ಯಾಗ ಈ ಕೀಲಿಗೆ ನೀನ ರಾಣಿ ನೋಡ.
ಹಾ ರೀ.
ಏ ಕೀಲಿಗೆ ನೀನ ಮಾಲಕ್ ನೀ ನೋಡ.
ಹಾ ಹಾ ರೀ.
ಬಾ ನೋಡ್ ಬಾ, ಹೆಂಗಂತ ಮರ್ಮನಿ.
ರೀ ಮನಿ ಸಣ್ಣದಿರ್ಬೇಕಂತ ಮನಸ್ಸು ದೊಡ್ಡದಿರ್ಬೇಕಂತ್ರಿ.
ಮನಸ್ಸ ದೊಡ್ಡದೈತಿ ಅಂದ್ರ ದೊಡ್ಡದೈತಿ, ತಗ ತೋರ್ಸ್ತೇನೆ.
ಬ್ಯಾ ಬ್ಯಾಡ್ರಿ, ಈಗ ಮನಿ ಹೆಂಗಿದ್ರೇನ್ರಿ, ನಿಮ್ ಮನಸ್ ದೊಡ್ಡದಲ್ಲ, ನಂಗ ಅಷ್ಟ ಸಾಕ್ರಿ. ಬರ್ರಿ.
ಹಲೋ, ಹಾ ಬರ್ತೇನಪ್ಪ ಮರಯ, ಸ್ವಲ್ಪ ಸಮಾಧಾನ ಮಾಡ್ಕೋ. ನಂದು ಮದುವೆ ಆಗಿನ್ನೂ ಒಂದ್ ದಿನವೂ ಆಗಿಲ್ಲ. ಹಾ ಬರ್ತೇನಿ ಬರ್ತೇನಿ, ಕೆಲಸ ಮುಗಿಸೋಣಂತ. ಏನ ಸ್ವಲ್ಪ ಸಮಾಧಾನ ಇರ್ಲಿ. ಏನ ಲಗುಲ್ಗು ಚಾ ತಂಬ.
ಹಾ ರೀ, ತಗೊಂಬಂದೆ ಚಾ. ಕರಿಯ I love you ಕರುನಾಡ ಮೇಲಾಣೆ. ಚಾ ತಗೋರಿ, ಕುಡ್ದ ಟೇಸ್ಟ್ ಹೆಂಗೈತ್ ನೋಡ್ರಿ.
ತಡಿ, ಚಾ ಕುಡ್ತೀರಂತ ಏನ್ ಬೆಳ್ಳಗ ಕಾಣತ್ತೀನಿ, ಬೆಳ್ಳಕ್ಕಿ ಹಂಗ ನಿನಗ ಪಕ್ಕ ಆಯ್ತ. ನನ್ನ ದೃಷ್ಟಿ ಆಗೈತಿ ನಿನಗೆ. ತಡಿ, ನಿಂದ ದೃಷ್ಟಿ ತೆಗಿತೀನಿ. ಅದ ದೃಷ್ಟಿ ಆಗೈತಿ ನಿನಗೆ.
ನೀವರಿ ನಾನ್ ದೃಷ್ಟಿ ಬಿಟ್ರದ.
ನಾ ಏನ್ ಬಿಟ್ಟಿರ್ತವ ದೃಷ್ಟಿ.
ಹೆಂಗೈತ್ರಿ?
ಏನ್ ಚಾ ಮಾಡಿ ನೀನು? ಚಾ ಅಲ್ಲಿದ ಅಮೃತ ಇದೆ.
ಹೌದ್ರಿ?
ಯೂಟ್ಯೂಬ್ನ್ಯಾಗ ಮಾಡ್ತಾನ ಕೊರ್ತಪ್ಪ ಡಾಲಿ ಅಂತೇಳಿ.
ಹಾ ಗೊತ್ತೈತ್ರಿ.
ಆ ಹಾಲಿನ ಪ್ಯಾಕೆಟ್ ಹಿಂಗ ನಾಲಿಗೆ ಸ್ಥಾನಲ್ಲ ಆ ಅಂತೇಳಿ.
ಹೌದೌದ್ರಿ.
ಮತ್ ನೀನು ಹಂಗ ನಾಲಿಗೆ ಮಾಡಿ ಏನ?
ಏ ನಾ ಏನ್ ಹೆಚ್ಚ ಮಾಡಿಲ್ರಿಪ್ಪ. ನಾನ ಹೇಳ್ಬೇಕಂತ ಚಾ ಇದ ಫಸ್ಟ್ ಟೈಮ್ ರೀ ನಾ ಮಾಡಿದ್ದೆ. ಇಲ್ಲಾಂದ್ರ ನಾ ಚಾ ಆರ್ಡರ್ ಮಾಡಿ ತರ್ಸ್ಕೊಂಡ್ ಕುಡಿತೀನ್ರಿ.
ಏನ ಆರ್ಡರ್ ಮಾಡ್ತಾರೆ ಸುಮ್ನೆ ಕುಡಿದ್ದಿ?
ಹಾ ರೀ.
ಬೇಡ ಬೇಡ, ಅದೇನ್ ಸೀನ್ ಬ್ಯಾಡ ಇಲ್ಲಿ. ನೀನು ಸಕ್ಕರೆ ಆರ್ಡರ್ ಮಾಡು, ಚಾ ಪುಡಿ ಆರ್ಡರ್ ಮಾಡು, ಮೊಸರು ಆರ್ಡರ್ ಮಾಡು, ಹಾಲು ಆರ್ಡರ್ ಮಾಡು. ಚಾ ಮಾತ್ರ ಆರ್ಡರ್ ಮಾಡಕ್ ಹೋಗ್ಬೇಡ. ಚಾ ಮಸ್ತ್ ಆಗೈತಿ.
ಆತ್ ತಗೋರಿ, ಚಾ ನಾನ ಮಾಡ್ತೇನ್ರಿ ಇನ್ಮ್ಯಾಲ ದಿನಾನ, ನೀವ್ ಕುಡೀರಿ. ಹಾ ರೀ.
ಹಾ, ಏನ್ ಚಾಪ ಇದೆ, ಅಕ್ಕಿ ಹಂಗೈತಿ ಮಸ್ತ್. ಓಯ್ ಏನೇ ನನಗೆ ಟೈಮ್ ಆತ್, ಕೆಲ್ಸಕ್ಕೆ ಹೋಗಿ ಬರ್ತೇನಿ.
ರೀ ಮಧ್ಯಾಹ್ನ ಲಘು ಬಂದ್ಬಿಡ್ರಿ, ನಾ ನಿಮ್ ಸಂಬಂಧ ಬಿಸಿ ಬಿಸಿ ಅಡ್ಗೆ ಮಾಡಿ ಕಾಯ್ಕೊಂತಿರ್ತೇನ್ರಿ.
ಆತ್ ತಗೋ ಚಿನ್ನ, ನಾ ಮಧ್ಯಾಹ್ನ ಲಘು ಬರ್ತೀನಿ, ನಾ ಹೋಗಿ ಬರ್ಲಿ.
ಆಯ್ತ್ ತಗೋರಿ, ಹೋಗ್ಬರ್ರಿ ನೀವು. ರೀ ಹುಷಾರ್ ಬಿದ್ಗಿದ್ದೀರಿ. ಇವ್ರು ನನ್ ಮ್ಯಾಲ ಎಷ್ಟು ಜೀವ ಅದಾರ ನೋಡು. ಇವ್ರನ್ನ ನಾನ ಗಂಡನ ಪಡೆಕ ಬಾಳ್ ಪುಣ್ಯ ಮಾಡಿದ್ದೆ ನಾನ. ಈಗ ಸಾರುನ ಆತ ಅನ್ನ ಆತ, ಇವ್ರು ಬರೋವರ್ಗು ದಾರಿ ಕಾದ ಇವ್ರು ಬಂದ್ಮೇಲೆ ಊಟ ಮಾಡ್ಬಿಡ್ತೇವಿ. ಏನು ಟೈಮ್ ಬಾಳ ಆತ, ಇವ್ರು ಇನ್ನಾದ್ರೂ ಬರ್ಲಿಲ್ಲಲ್ಲ.
ಯಾವಾಗ ಬರ್ತಾರೋ ಏನೋ.
ಕೆಲಸ ಮಾಡಾಕ ಮನ್ಸ ಬರೋಲ್ದೆ, ಎಲ್ಲಿ ನೋಡ್ತಿಯಲ್ ಬರ ನನ್ನ ಹೆಂಡತಿನ ಕಾಂತ ಹೋಗ.
ಇನ್ನು ಯಾವಾಗ ಬರ್ತಾರ ಇವ್ರು? ಎಷ್ಟೊತ್ತಾತ? ಬಂದ್ರಿ ರೀ? ಎಷ್ಟೊತ್ರಿಪ್ಪ ನಿಮ್ ಸಂಬಂಧ ನಾನು ಅಡಿಗೆ ಮಾಡ್ಕೊಂಡು ಎಷ್ಟೊತ್ ನಾನ್ ದಾರಿ ಕಾಯ್ಬೇಕ್ರಿ? ಲಘು ಬರಾಕ್ ಬರ್ಲಿಲ್ಲೇನ್ರಿ?
ನಾ ಬರ್ಬೇಕಂತ ಎಷ್ಟ್ ಗುದ್ದಾಡಕತ್ತೀನಿ, ಎಷ್ಟ್ ಒದ್ದಾಡಕತ್ತೀನಿ, ನನಗ ಕೆಲಸ ಮಾಡಾಕ ಮನ್ಸ ಬರೋಲ್ದೆ.
ಯಾಕ್ರಿ?
ಎಲ್ಲಿ ನೋಡ್ತಿ ಬರೀ ನಿನ ಕಾಂತಿ.
ರೀ ಇದು ಒಂದು ರೋಗ ರೀ, ಇದು ಒಂದು ರೋಗ ರೀ.
ಏನ ರೋಗ? ಏ ಇದಂತ ರೋಗ?
ರೀ ಇದು ಪ್ರೇಮ ರೋಗ ರೀ ಇದ.
ಪ್ರೇಮ ರೋಗ?
ಹೌದ್ರಿ.
ಹಾ
ನೀವು ನನ್ ಮೇಲೆ ಬಾಳ್ ಜೀವ ಅದಿರಲ್ರಿ, ಅದಕ್ಕ ನೀವು ಎಲ್ ನೋಡಿದ್ರ ನಾನಾ ಕಾಣಿಸ್ತೀನ್ರಿ ನಿಮ್ ಕಣ್ಣಿಗೆ.
ಹ್ಮ್, ನಿನ ಕಾಂತಿ ಬರೀ ನನಗೆ.
ಬರ್ರಿ ಈಗ ಊಟ ಮಾಡಮ್ ಬರ್ರಿಪ್ಪ, ಹೊಟ್ಟೆ ಬಾಳ್ ಹಸ್ತತ್ರಿ. ರೀ ಲಗು ಲಗು ಊಟ ಮಾಡಿ ಟೇಸ್ಟ್ ಹೆಂಗೈತಿ ಹೇಳ್ರಿ. ಹೆಂಗಾಗೈತ್ರಿ?
ಏನ್ ಅಡಿಗೆ ಇದೆ? ಈ ಅಡಿಗೆ ಅಡಿಗೆನ ಯಾಕಲ್ಲಿ ಮಾಡಿ?
ಚಲೋ ಆಗೈತ್ರಿ? ಹಂಗ ಏನ್ ಮಾಡೇನ್ರಿ?
ಮಸ್ತ್ ಅಡಿಗೆ ಮಾಡಿಯಾ?
ಚಲೋ ಆಗೈತ್ರಿ
ಅಮೃತ ಅಮೃತ ಆಗೈತೆ, ಅಮೃತ.
ರೀ.
ನೀನ್ ಊಟ ಮಾಡ.
ಉಪ್ಪು ಖಾರದ ಜೊತೆಗೆ ನನ್ನ ಪ್ರೀತಿ ಪ್ರೇಮ ಎಲ್ಲಾ ಬೆರೆಸಿ ಮಾಡೇನ್ರಿ ನಾ ಅಡಿಗೆ. ಅದಕ್ ಹಾ ಅದಕ್ಕ ಅಷ್ಟ್ ರುಚಿ ಆಗೈತ್ರಿ.
ಹೌದಾ? ಎಲ್ಲ ಐತಿ ಕಾಣಲ್ದಲ್ಲ?
ಕಾಣಂಗಿಲ್ರಿ ಅದ, ಅಷ್ಟ್ ಇಷ್ಟಪಟ್ಟು ಮಾಡೇನ್ರಿ ನಾನ.
ಹೌದೇನ?
ಹಾ
ನೀನು ಊಟ ಮಾಡ. ನಾನ್ ನೀನು ಐತಲ್ಲ, ಇನ್ ಮ್ಯಾಗ ಒಂದ ತಟ್ನಾಗ ಊಟ ಮಾಡೋಣ ನಾವು.
ಆತ್ ತಗೋರಿ. ರೀ ಅಡಿಕೆಲ್ ತೊಂಬರ್ಲೇನ್ರಿ?
ಹಾ, ಊಟ ಆದ್ಮ್ಯಾಗ ಅಡ್ಗೆಲಿ ತಿನ್ಬ್ಯಾಡ್ದು, ಬಾಳೆಹಣ್ಣು ತಿನ್ಬೇಕು. ಬಾಳೆಹಣ್ಣು ತಿಂದ ಮ್ಯಾಗ ಅಡ್ಕೆಲಿ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದದು.
ಆತ್ ತಗೋರಿ. ಹಾ ರೀ. ಏ ನೀವ್ ತಿನ್ರಿ ಫಸ್ಟ್.
ನೀ ತಿನ್ನೆ, ನೀ ತಿನ್ ಫಸ್ಟ್.
ಬ್ಯಾ ಬ್ಯಾಡ ನೀವ್ ತಿನ್ರಿ. ಏ ರೀ ಹೆಂಜಲ ಆಕತ್ರಿ.
ಏನಾಗೋದಿಲ್ಲ, ಗಂಡ ಹೆಂಡತಿ ಒಳಗೆ ಎಂಜಲ ಇರಂಗಿಲ್ಲ, ತಿನ್. ಮತ್ತಾಯ್ತಲ್ಲ, ನಮ್ಮ ಮಧ್ಯಾಹ್ನ ಮ್ಯಾಗ ಕೆಲ್ಸಕ್ಕೆ ಹೋಗಂಗಿಲ್ಲ.
ಏಕ್ರಿ?
ಹ್ಮ್, ಹೋಗ. ನಾ ಕೆಲ್ಸದ ಮ್ಯಾಗ ಮನ್ಸ ತೊಲ್ದ, ಎಲ್ಲಿ ಬರೀ ಎಲ್ಲಿ ನೋಡ್ತಿ ಬರೀ ನಿನ್ನ ಕಾಣತ್ತೀನಿ ನನಗೆ.
ರೀ ಅದ ನನ್ ಮ್ಯಾಲ ಇದ್ದ ಪ್ರೀತಿಗ್ ಹಂಗ ಆಕತ್ರಿ. ಮತ್ ನೀವ್ ಕೆಲ್ಸಕ್ ಹೋಗ್ಬೇಕ್ರಿ. ಕೆಲ್ಸಕ್ ಹೋದ್ರ ಮತ್ತ ನಮ್ದು ಮಂತೆ ನಡಿತೈತಿ, ಇಲ್ಲ ಅಂದ್ರ ಹೆಂಗ್ ನಡಿತೈತ್ರಿ?
ಹ್ಮ್, ಬಿಡ, ನಾ ಹೋಗಂಗಿಲ್ಲ.
ಹಂಗ ನಾನು ಬರ್ತೇನೆ ನೋಡ್ರಿ ಕೆಲ್ಸಕ್ಕ, ಇಬ್ರು ಕೂಡ ಮಾಡನ್ರಿ.
ಬೇಡ ಬೇಡ,
ಹೋಗ್ರಿ, ಹಂಗೆಲ್ಲ ಮಾಡ್ಬಾರ್ದ.
ನಾ ಇವತ್ತು ಹೋಗಂಗಿಲ್ಲ ಬಿಡ.
ಹೋಗ್ಲಿ ರೀ, ನಾಳೆ ಆದ್ರೂ ಹೋಗ್ತೀರಿ?
ನಾಳೆ ಓಕೆ
ನಾಳೆ ಎಲ್ಲ ಕಂಟಿನ್ಯೂ ಹೋಗ್ರಿ.
ಓಕೆ.
ಯಾಕಂದ್ರ ನೀವು ಕೆಲ್ಸ ಮಾಡಿ ಬಂದ್ರ ಮತ್ತ ನಮಗ ರೇಷನ್ ಮತ್ತ ಎಲ್ಲದಕ್ಕ ಹಾಕತ್ರಿ ರೊಕ್ಕ. ಈಗ ನೀವು ಕೆಲ್ಸ ಬಿಟ್ ಹಾ
ಕೆಲ್ಸಕ್ಕೆ ಹೋಗ್ತೇನಿ, ನಾ ಹೋಗಂಗಿಲ್ಲ ಅಂತಲ್ಲ. ನಾ ಕೆಲಸ ಮಾಡಾಕತ್ತಿದ್ರ ನಿನ್ನ ಕಾಂತಿ, ನಾ ಏನ್ ಮಾಡ್ಲಿ?
ಅದಾರಿ ನಾ ಹೇಳಕತ್ತಿದ್ದ, ನೀವು ಕಣ್ತುಂಬ ನನ್ಗ ತುಂಬ್ಕೊಂಡ್ಬಿಟ್ರಲ್ರಿ, ಅದಕ್ಕ ನಾನ ನೀವ್ ಎಲ್ ನೋಡಿದ್ರು ಕಾಣ್ತೀನ್ರಿ.
ಹ್ಮ್, ಎಲ್ಲಿ ನೋಡ್ತಿ ಬಿಡಿ, ನಿನ್ನ ಕಾಂತಿ ನನಗ.
ಹೌದ್ರಿ, ಆ ಹಂಗೆಲ್ಲ ಮಾಡ್ಬೇಡ್ರಿ. ಇವತ್ತೊಂದ್ ದಿನ ಇರ್ರಿ ಮನ್ಯಾಗ, ನಾಳೆಂತ್ರ ಹೋಗ್ರಿ ಕೆಲ್ಸಕ್ಕ.
ಹ್ಮ್, ಓಕೆ ಅಂತ.
ಆ ರೀ.
ಹ್ಮ್, ಏನಪ್ಪಾ ಅದ ತಲಿ ದಿಂಗ್ ಬಿಟ್ಟತಲ್ಲ, ಏನ್ ಮಾಡತ್ತೀನಿ ನೀನು?
ಯಾಕ್ರಿ
ಯಾಕಿಲ್ಲ, ತಲಿ ಅನ್ನೋದು ದಿಂಗ್ ಬಿಟ್ಟದಂದ. ಸ್ವಲ್ಪ ಎಣ್ಣೆ ಹಚ್ಚಿ ತಿಕ್ಕ.
ಎಣ್ಣೆ ತೆಗ್ಬೇಕ್ರಿ?
ಹಾ, ತಲೆಯಾಗಿನ ಮಟ್ಟೆಲ್ಲ ಬಿಟ್ಟು ಹೋಗ್ಬೇಕು ನೋಡ.
ಹ್ಮ್ ಆತಡ್ರಿ, ಎಣ್ಣೆ ಡಬ್ಬಿ ತೊಗೊಂಬರ್ತೇನೆ.
ತುಂಬಾ
ತಲಿ ಎಲ್ಲ ಎಷ್ಟ್ ಒಣದಾಗ್ಬಿಡತ್ ನೋಡ್ರಿ.
ಹೌದ.
ನೀವ್ ಎಣ್ಣೆ ಹಚ್ಕೊಳಂಗಿಲ್ಲ ಏನಿಲ್ರಿ.
ತಲಿಯಾಗ ನಿನ್ನ ಗುಂಗ ಹಿಡಿಸಿದೀನಿ ಹಿಂಗ, ಎಲ್ಲಿ ನೋಡಿದರು ಕಾಣತೀನಿ ನನಗ.
ರೀ.
ಹಾ,
ನಾನ್ ನಿಮ್ಗೊಂದ್ ಏನ ಕೇಳ್ತೇನ್ರಿ, ತಗೊಂಡ್ ಕೊಡ್ತೀರಿ?
ಏನ್ ಕೇಳ್ತಿ?
ಹ್ಮ್ ಇದ್ರಿ ಜಾತ್ರೆಗ
ಜಾತ್ರೆಗೇನ ಗಾನ ಆಡಿಸ್ಬೇಕ, ಜೋಕಾಲಿ ಆಡಿಸ್ಬೇಕ, ಏನ್ ಆಡಿಸ್ಬೇಕ?
ಗಾಣ ಬ್ಯಾಡ್ರಿ ಬ್ಯಾಡ್ರಿ. ಮತ್ತ ಜಾತ್ರೆ ಒಳಗ ಈಗ ಹೊಸ್ದಾಗಿ ಬಂದವ್ರಿ ಈಗ ಆ ತಲ್ಯಾಗ ಇಟ್ಕೊಂತಾರಲ್ರಿ ಹೂವು ಅಂತವು ಬಂದವ್ರಿ, ನನ್ಗ ಒಂದ್ ತೊಗೊಂಬಂದ್ ಕೊಡ್ರಿಪ್ಪ.
ಏನ್ ಬಂದಾವು? ಹಾ, ಹೂ ಬೇಕ?
ಹ್ಮ್ ಅವು ಗುಲಾಬಿ ಹೂ ಟೈಪ್ ಸಿಗ್ತಾವಲ್ರಿ,
ಏನಾರ ದೊಡ್ಡದು ಕೇಳ.
ಈಗ ಸದ್ಯ ಒಂದ್ ತೊಗೊಂಬಂದ್ ಕೊಡ್ರಿ. ಈಗ ಎಲ್ಲಾರ್ ತಲ್ಯಾಗ ಅದ್ನ ಇಟ್ಕೊಳಕತ್ತಾರ, ಎಷ್ಟ್ ಚಂದ್ ಕಾಣ್ತಾವ್ರಿ ಅವ್ ನೋಡಾಕತ್ತಿದ್ರಿ.
ಹೌದಾ? ಏನ ಗುಲಾಬಿ ಹೂನೆ?
ಅದು ಹಿಂಗ ತುರ್ಬಿಗೆ ಹಾಕೊಳ್ಳೋದ್ ಇರ್ತತ್ ನೋಡ್ರಿ, ತಗೊಂಬರ್ತೀರಿ?
ಹಾ, ತಗೋ, ತೊಗೊಂಬರ್ತೇನೆ. ಹ್ಮ್, ತೊಗೊಂಬರ್ತೇನೆ. ಹಾ.
ಆತ್ ತಗೋರಿ.
ಅಯ್ಯೋ, ಏನ್ ಮಾಡಕತ್ತೀನಿ ನೀನು? ನಾನ್ ನಿನಗೆ ಸಲ ಹೇಳಿ, ನಿನ್ನ ಬಿಸಿಲ ಕೆಲಸ ಮಾಡ್ಬೇಡ, ಕಪ್ಪಾಕೆ ಅಂತ ಹೇಳಿ.
ಅಲ್ರಿ ಕಪ್ಪಾಕಿನ ಅಂತ ಹೇಳಿ ಮತ್ತ ಬಾಂಡೆ ತಿಕ್ಕದ ಬಿಡೋದ ಆಕತೇನ್ರಿ?
ಬೇಡ, ನನ್ನ ಮಾತು ಕೇಳ. ನಿನ್ನ ಕಪ್ಪಾದ ನನಗೆ ಇಷ್ಟ ಆಗೋದಿಲ್ಲ. ಮ್ಯಾಗ ಹೇಳು, ಬಾಂಡೆ ಆಮ್ಯಾಗ ತಿಕ್ಕೊಂತಿ. ಮತ್ತೆ ನೋಡಿಲ್ಲಿ ನಿನ್ ಸಂಬಂಧ ನೀ ಹೇಳಿದ್ದಲ್ಲ.
ಅಯ್ಯ ತಗೊಂಬಂದ್ರೆ ಅಯ್ಯ ಮಸ್ತ್ ಐತಲ್ರಿ ಇದು, ಭಾರಿ ಐತ್ರಿ ಇದು.
ಹಾ, ಚಲೋ ಐತಿ, ನಿನ್ ಇಷ್ಟ ಆತ?
ಅಯ್ಯ ಬಾಳ್ ಇಷ್ಟ ಆತ್ರಿಪ್ಪ ರೀ. ನೀವ್ ನನ್ ಮೇಲೆ ಎಷ್ಟು ಜೀವ ಅದಿರಿಪ್ಪ, ನಾ ಕೇಳಿದ್ದೆಲ್ಲಾ ತಗೊಂಡ್ ಕೊಡ್ತೀರಲ್ರಿ ನೀವು.
ಇನ್ನು ಏನ್ ಬೇಕಾದ್ ಕೇಳಿ ನೀನೆ, ನನ್ನ ಬಜೆಟ್ ಒಳಗೆ.
ಚಂದ ಐತ್ರಿ, ಬಾಳ್ ಚಂದ ಐತ್ರಿ.
ಚಲೋ ಐತಿ.
ಹ್ಮ್ ರೀ, ಮತ್ ನಾ ಇನ್ನೊಂದ್ ಕೇಳ್ಬೇಕ್ರಿ ನಿಮಗ.
ಏನು
ಆ ಚಂದಪ್ಪ ಚಂದ್ ಕಾಣ್ತಾನೋ ನಾ ಚಂದ್ ಕಾಣ್ತೇನ್ರಿ?
ಚಂದಪ್ಪ?
ಹ
ಅವನೋನು ಯಾ ಚಂದಪ್ಪ ಅವ ತೊಂಬಲ್ ಕಾಯ್ತಾ ನಿನ್ನ ಮುಂದೆ ಯಾ ಚಂದಪ್ಪ? ನಿನಗ ದೃಷ್ಟಿ ಆಕೇತಿ.
ಅಂದ್ರ ನಾನ ಚಂದ್ ಕಾಣ್ತೇನ್ರಿ?
ಭಾಳ ಚಂದ ಕಾಣ್ತೀನಿ. ಏನೇ ಲಗಲಗು ಚಾ ತಂಬಾರ, ಟೈಮ್ ಮತ್ ಕೆಲ್ಸಕ್ಕೆ.
ಯಾಕ್ರಿ?
ಏನ್ ಚಾ ಮಾಡಿದ್ದೀನಿ ಯಾಕ್ರಿ ಅಂತ? ಏನ್ ಚಾ ಇದೆ? ಏನ್ ಟೇಸ್ಟ್ ಆಗಿಲ್ಲ, ರುಚಿ ಇಲ್ಲ. ಹೋಗ.
ಅಲ್ರಿ,
ಸಕ್ರಿ ಹಾಳು, ಚಾ ಪುಡಿ ಹಾಳು, ಎಲ್ಲ ಹಾಳು ನೋಡ್ ಸುಮ್ಕ.
ದಿನ ಹೆಂಗ್ ಮಾಡಿದ್ರಿ ಇವತ್ತನ ಹಂಗ ಮಾಡೇನ್ರಿ ಚಾನ?
ಹೇ, ಏನ್ ಚಾ ಮಾಡಾಕತ್ತಿ ನೀನು? ರುಚಿ ಇಲ್ಲ ಏನಿಲ್ಲ ಅದ.
ಬ್ಯಾರೆ ಮಾಡ್ಕೊಂಬರ್ಲೇನ್ರಿ?
ರವಿಳ, ನಾ ಕೆಲಸ ಟೈಮ್ ಆತ್, ಹೋಗ್ಬರ್ತೀನಿ.
ಮತ್ತ ಮಧ್ಯಾಹ್ನ ಲಗು ಬರ್ರಿ ನೀವು.
ಏನ್ ಮಾಡ್ಲಿ ಮಧ್ಯಾಹ್ನ ಲಗು ಬಂದೆ? ಇಲ್ಲಿ ಕಿಸಿಲ್ಲ ಇಲ್ಲಿ ನಿನ್ನಂಗ ನಾನು ಖಾಲಿ ಬಿದ್ದು ಇರಂಗಿಲ್ಲ, ನಾನಲ್ಲಿ ಕೆಲಸ ಮಾಡ್ಬೇಕಲ್ಲಿ.
ಅಲ್ಲ, ಊಟಕ್ಕೆ ಈಗ ಊಟ ಮಾಡಿ ಹೊಂಟಿಲ್ಲಲ್ಲ, ಅದಕ್ಕ ಹೇಳಿದ್ರಿ ನಾನು ಲಘು ಬರ್ರಿ ಊಟ ರೆಡಿ
ಹಾ, ಬರ್ತೇನೆ ಹೋಗ, ಬರ್ತೇನೆ ಹೋಗ. ಲಘು ಲಘು ಹಾಕೊಡು, ಎಷ್ಟು ಬಿಸಿ ಬಿಸಿ ಮಾಡ್ತಿ.
ಹೇಳ್ರಿ, ಹಾಕಿ ಕೊಡೋ ಮಠ ರೀ.
ಅಲ್ಲಿ ಮಿಸ್ತ್ರಿ ಹೊಯ್ಕೊಂತಾನೆ ಎಣ್ಣೆ ಹಚ್ಚಿ ಲಬ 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 ಲಬ.
ತಗೋರಿ.
ಹಾ, ಏನ್ ಮಾಡ್ತೀನಿ ನೀನೆ?
ನಾನು ಊಟ ಮಾಡ್ತೇನ್ರಿ.
ಹೇ, ಒಂದ್ ಬ್ಯಾರೆ ತಟ್ ತಗೋ, ಅದ್ರ ಊಟ ಮಾಡೆ. ನಾ ಮತ್ತೆ ಲಘು ಊಟ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕಲ್ಲಿ.
ಮತ್ ನಿಮ್ ಜೊತೆ ಉಣ್ತಿದ್ದಿಲ್ಲೇನ್ರಿ ನಾನ?
ಅಂದ್ರೆ ಕೆಲಸ ಭಾಳ ಅದಾವ, ಅದ್ರಲ್ಲಿ ಊಟ ಮಾಡಿ.
ಚಲೋ ಆಗೈತ್ರಿ?
ಉಪ್ಪಿಲ್ಲ, ಖಾರಿಲ್ಲ, ಏನ್ ರುಚಿ ಇಲ್ಲ. ಸುಮ್ಕೆ ಏನೇನು ಸಂಕಟಕ್ಕೆ ಊಟ ಮಾಡೋದಷ್ಟ. ಸಾಕು ತಗೋ,
ಏ ಉಣ್ರಿ ಅದಿಷ್ಟ.
ಸಾಕು.
ಊಟ ಮಾಡ್ಲಿಲ್ದಂಗ ಹೋಗೇ ಬಿಟ್ರಲ್ಲ ಇವ್ರ. ಏನ್ ಕಡಿಮೆ ಆಗೈತಿ ಇದಕ್ಕ? ಎಲ್ಲ ಚಲೋನ ಐತಿ, ಉಪ್ಪುನು ಚಲೋ ಐತಿ, ಖಾರನು ಚಲೋ ಆಗೈತಿ, ಮತ್ ಯಾಕೆ ಇವ್ರ ಹಿಂಗಂದ್ ಹೋದ್ರ? ಮಸ್ತ್ ಐತಿ ನೋಡ್ರಿ, ಟೇಸ್ಟ್ ಐತಿ.
ನೀ ಎಣ್ಣೆ ತಿಂದಿ ಬಾಳೆಹಣ್ಣೆ?
ಅಲ್ರಿ, ಮತ್ತ ನೀವು ನಾವ್ ಕೂಡ ತಿಂತಿದ್ವಲ್ರಿ ಒಂದ ಬಾಳೆಹಣ್ಣ್ ಒಳಗ.
ಏ, ಎಲ್ಲ ಎಂಜಲ ಮಾಡ್ತೀನಿ ನೋಡೋದ ನಿನಗೆ.
ಮತ್ ನೀವೇ ಅಂತಿದ್ರಿ ಅಂದ್ಲ ಚಲೋ ಗಂಡ ಹೆಂಡತಿ ಒಳಗ ಅಂತಂದ್ ಅಂತ ನೀವೇ ಹೇಳ್ತಿದ್ರಿ ಎಲ್ಲ.
ಏನ್ ಚಲೋ ಏನ್ ಚಲೋ, ಹಲ್ದು ತಿಗಂಗಿಲ್ಲ ತಿಗಂಗಿಲ್ಲ. ಹೇ ನೋಡ ಮುಂದಕ್ಕೆ ಹೇಳಿ ತಿನ್ನೋಗೆ.
ಏನ್ರಿ ನೀವು?
ರೀ.
ಯಾಕೆ?
ಮತ್ತ ಕೆಲ್ಸ ಹೊಂಟ್ರಿ ನೀವ?
ಹಾ.
ಮತ್ತ ಇವತ್ ಹೋಗ್ಬಾರ್ ಬಿಡ್ರಿಪ್ಪ.
ಯಾಕ, ಏನ್ ಮಾಡ್ಲಿ ಮನ್ಯಾಗ ಕೂತ್ಕೊಂಡ್ ನಾನೇ?
ಹೋಗ್ಬಾ ಬಿಡ್ರಿ, ನಾನು ಬ್ಯಾಸರ ಆಗತೈತ್ರಿ. ಹೋಗ್ಬ್ಯಾಡ್ರಿ ಇವತ್ ನೀವು ಕೆಲ್ಸಕ್ಕ.
ಹ್ಮ್ ಹೆಂಗ್ ಹೇಳ್ಬೇಕಪ್ಪ, ಕೆಲ್ಸಕ್ಕೆ ಹೋಗ್ಲಿಕ್ಕೆ ಅಂತ ಹೇಳಿದ್ರೆ ನಾನು ಮನೆ ಹೆಂಗ್ ನಡಿಬೇಕ?
ನಾಳೆ ಹೋಗನ್ ತಗೋರಿ, ಇವತ್ತೊಂದ್ ದಿನ ಬಿಡ್ರಿ, ಏನಾಗಲ್ಲ.
ನಾವೇನ್ ದೊಡ್ಡ ಶ್ರೀಮಂತರಲ್ಲ, ನಾ ಹೋಗನ್ನಾಕ ಇಲ್ಲೇ ಕುಂದ್ರಲ್ಲ, ನಿನ್ ಮಕ ನೋಡ್ಕೊಂತ ಅದ ಮಕ ನೋಡ್ಕೊಂತ ನಿಂದ ಮಕ ನೋಡಿ ಬ್ಯಾಸರ ಬಿಡ್ತ ನನಗ. ಹೋಗೆ ಅಲ್ಲಿ ಒಳಗ್ ನೋಡಲ್ ಭಾಂಡೆ, ಹೋಗ ಮೊದಲು ಭಾಂಡೆ ತಿಕ್ಕೋಗೋಣ.
ತಡ್ರಿ, ಬಿಸಿಲ್ ಬಾಳ ಐತ, ಆಮೇಲೆ ತಿಕ್ತೀನಂತ್ರಿ.
ಇದಕ್ಕೆ ದೊಡ್ಡ ತ್ರಿಪುರ ಸುಂದರಿ ನೋಡಿಕಿ, ಬಿಸಿಲ ಬಿಸಿಲಂತೆ.
ಕರಗ ಆಗ್ಬಿಡ್ತೀನ್ರಿ ನಾನ್ ಮತ್ತ.
ಹೋಗ ದೊಡ್ಡ ನೀ ತ್ರಿಪುರ ಸುಂದರಿ ಅಲ್ಲ, ಹೋಗ ಲಗು ಲಗು ಭಾಂಡೆ ತಿಕ್ ಹೋಗ. ಬಿಸಿಲಂತೆ ಬಿಸಿಲು.
ಇವ್ರಿಗ್ ಏನಾಗೈತೇನ ಇವ್ರಿಗೆ? ನಾ ಏನ್ ಮಾಡಿದ್ರು ಬೈತಾರ, ಚಾ ಮಾಡಿದ್ರು ಬೈತಾರ, ಅಡ್ಗಿ ಮಾಡಿದ್ರು ಬೈತಾರ, ಅದು ಚಲೋ ಆಗಿಲ್ಲ ಇದು ಚಲೋ ಆಗಿಲ್ಲ ಅಂತೇಳಿ. ಮದ್ವೆಯಾಗಿ ಹೊಸ್ದಾಗ ಎಲ್ಲಾನು ಚಲೋ ಆಗೈತೆ ಅಂತಂದ್ರು. ಏನಾಗೈತೇನ್ ಇವ್ರಿಗೆ, ಬರೇ ಬೈಯದ ಬೈಯದ. ನಾನು ಅಂಕರ್ ಏನ್ ಮಾಡಿದ್ರ ಸೇರವಲ್ರಿ ಇವ್ರು. ಹ್ಮ್ ತಡಿ, ಇವ್ರ ಕೆಲ್ಸಕ್ಕ ಬರ್ಲಿ, ತಲೆಗೆ ಬೇಸ್ ಎಣ್ಣೆ ಹಾಕಿ ತಿಕ್ಬಿಡ್ತೀನಿ. ಅವಾಗ ಇವ್ರ ನನ್ ಮ್ಯಾಲ್ ಮತ್ ಪ್ರೀತಿ ಬರ್ತೈತಿ ಇವ್ರಿಗೆ. ಬರ್ಲಿ ಬರ್ಲಿ ಇವ್ರು ಬಂದ್ ಕುಳಿಗೆನ ಎಣ್ಣೆ ಹಾಕಿ ಬೇಸ್ ಅವ್ರ ತಲೆ ತಿಕ್ಬಿಡ್ತೀನಿ. ಬರ್ಲಿ. ಬಂದ್ರಿ?
ಹಾ ಬಂದ ನೋಡ.
ಬರ್ರಿ ಕುಂದ್ರ ಬರ್ರಿ ಇಲ್ಲಿ.
ಎದಕ್ಕೆ?
ಎಣ್ಣೆ ಹಚ್ತೀನಿ ಬರ್ರಿ, ನೋಡ್ರಿ ತಲೆ ಎಲ್ಲ ಒಣದ್ ಒಣದ್ ಆಗ್ಬಿಟ್ಟತಿ. ಕುಂದ್ರಿ
ಅವ್ರು ನನಗೂ ಸ್ವಲ್ಪ ತಲಿ ದಿಂಗಡ್ದಂಗ ಆಗೈತಿ.
ಬರ್ರಿ.
ಏನ್ ಮಾಡೈತಿ?
ಎಣ್ಣೆ ಹಚ್ಚಾಕತ್ತೀನ್ರಿ.
ಅಗರ್ ಬಡಿ ನಂದು ಕಲ್ಲಲ್ಲ ತಲಿ ಅದ, ಹಂಗ ಪತ್ತ ಬಡಿ ಹಾಕ್ತಿಯಲ್ಲ.
ರೀ ರೀ ಒಂದ್ ಏನ ಕೇಳ್ತೇನ್ರಿ.
ಹಾ ಏನ್ ಕೇಳ್ತಿ?
ಮತ್ತ ಹ್ಮ್ ಅಲ್ಲಿ ಪ್ಯಾಟ್ಯಾಗ ಹೊಸ ರೇಷ್ಮೆ ಸೀರೆ ಬಂದಾವ್ರಿ,
ಇಟ್ಟೇನ ನಿಮ್ಮ ಅಜ್ಜಿ ಗಂಟೆ ಇಟ್ಟೇನ? ಹಾ ಕೊಟ್ಟಾನ ನಿಮ್ಮ ಅಜ್ಜಿ ಕೊಟ್ಟಾನ? ನಿಮ್ಮ ಅಜ್ಜ ನಿಮ್ಮ ಅಜ್ಜಿ ಅಂತ ಕೊಟ್ಟಾನ?
ಕೊಡಸ್ತಿರಿಲ್ರಿ ನೀವು?
ಕೊಡ್ತೇವೆ ಮತ್ತೆ ಒಂದೀಗ ಸುಮ್ ತಲಿ ತಿಕ್ಕಿನ. ಸರಿ
ಅಲ್ರಿ, ಬಾಜು ಮನೆಯವ್ರ ತಗೊಂಬಂದಾರಿ, ಎಂತ ಚಲೋ ಅದಾವ್ರಿ ಅವು.
ಸುಮ್ ತಲಿ ತಿಕ್ಕ. ಈಗ ಜೋರಾಗಿ ಊಟ ಮಾಡಿ ಇಲ್ಲ?
ಇವ್ರಿಗೆ ಏನಾಗತ್ತೆ ಇವ್ರಿಗೆ? ನನಗೇನು ತಿಳಿಯವಲ್ತು ಇವ್ರದ್ದು. ನನ್ ಜೋಡಿ ಎಷ್ಟು ಚಲೋ ಇದ್ರು ಇವ್ರು ಮದುವೆ ಆಗಿ ಹೊಸ್ದಾಗ. ನಾನು ಏನ್ ಮಾಡಿದ್ರು ಹೊಗಳ್ತಿದ್ರು ಇವ್ರು. ನಾ ಚಾ ಮಾಡಿದ್ರ ಅಮೃತ ಅಂತಂದ್ ಹೇಳ್ತಿದ್ರು. ನಾ ಅಡ್ಗೆ ಮಾಡಿದ್ರ ನನ್ ಕೈಗೆ ಪಪ್ಪಿ ಕೊಡ್ತಿದ್ರು ಇವ್ರು, ಎಷ್ಟ್ ಚಲೋ ಮಾಡೀನಿ ಅಡ್ಗೆ ಅಂತ ಹೇಳಿ. ಆದ್ರ ಅದ ಅಡ್ಗಿನ ಈಗೂ ಮಾಡಾಕತ್ತೀನಿ. ಇವ್ರು ಒಟ್ಟ ಸೇರವಲ್ರ, ಖಾರ ಇಲ್ಲ ಉಪ್ಪಿಲ್ಲ ಅನ್ನಕತ್ತಾರ, ಚಾ ನೋಡಿದ್ರ ಚಲೋ ಆಗಿಲ್ಲ ಅನ್ನಕತ್ತಾರ. ಅಂತದ್ ಏನ್ ಮಾಡಿ ನಾ ಇವ್ರ ಜೋಡಿ? ಇವ್ರು ಹೇಳ್ದಂಗ್ ಕೇಳ್ಕೊಂಡದಿ ನಾನು. ಒಂದಿನ ಇವ್ರ ಜೋಡಿ ಜಗಳ ಮಾಡಿಲ್ಲ. ಇವ್ರಿಗೆ ಯಾಕ ಅಷ್ಟು ಮನ್ಸಿಗೆ ಬೇಸ ಬ್ಯಾಸ್ರ ಆಗೇತಿ? ಇವ್ರಿಗೆ ಅಷ್ಟು ಮನ್ಸಿಗೆ ಬ್ಯಾಸರ ಆಗೇತಿ ಅಂತ ಹೇಳಿದ್ರ ನಾ ಈ ಮನ್ಯಾಗ ಇರೋದಿಲ್ಲ. ನಾ ಸುಮ್ನ ನಮ್ಮ ಊರ್ಗ್ ಹೋಗ್ಬಿಡ್ತೀನಿ. ಸುಮ್ನೆ ಯಾಕೆ ಇವ್ರ ಜೋಡಿ ಜಗಳ ಮಾಡ್ಕೊಂತ ಕುಂದ್ರಬೇಕ? ಹೌದ, ನಾ ಹಂಗ ಮಾಡ್ತೀನಿ. ಚೀಟಿ ಒಳಗ್ ಬರ್ದಿಟ್ಟು ಹೊಕ್ಕಿನ ನಾನು. ಮತ್ ನಾ ಹೋದ್ಮೇಲೆ ಹುಡುಕ್ಬಾರ್ದು ಇವ್ರು.
ಇಕ್ಕೆಲ್ಲ ಹೇಳ, ಇಲ್ಲಿ ಹೊರಗೆ ಸಾಯಕಿಕ್ಕಿ ಎಲ್ಲಿ ಹೋಗಿರ್ಬೇಕಿ? ಹ್ಮ್ ಆಕಿ ಹೇಳ್ದ ಕೇಳ್ದ ಎಲ್ಲಿ ಹೋಗಕ್ಕೆಲ್ಲ, ಹೊರಗೂ ಇಲ್ಲ ಒಳಗೂ ಇಲ್ಲ, ಇಲ್ಲಿ ಇಲ್ಲ ಇಲ್ಲಿ ಇಲ್ಲ, ಎಲ್ಲಿ ಹೋಗಿರ್ಬೇಕಿ? ಹ್ಮ್ ಹೋಗ್ಯಾಳಕಿ ಮನಿ ಬಿಟ್ಟೆ. ಇನ್ ಮ್ಯಾಗ ಮಜಾನ ಮಜಾ, ಫುಲ್ ಮಜಾ ಮಾಡುದು ಇನ್ ಮ್ಯಾಗ.